ಎಂಕಿ ಪಿಂಕಿ ಬೇಗ ಬರ್ಬೇಕು. ಎಂಟು ಜನ ಚಿಂಕಿ ಪಿಂಕಿ ಬನ್ನಿ, ಬೇಗ ಬನ್ನಿ. ಉತ್ತಮ ನಾಮದೇವನ್ನ ಹೆಸರಂತ ಕೀರ್ತೀಶ್ ಬಾಯ್ ತಂಡಕ್ಕೆ ಹೆಸರನ್ನು ಇಡಲಿಕ್ಕೆ ಭಾರಿ ಫೇಮಸ್. ಒಂದು ಕಡೆ ಹಳೆ ಹುಲಿಗಳ ಕಾದಾಟ, ಇನ್ನೊಂದು ನವ ಯುವಕರ ಕಾದಾಟ. ಯಾರು ಗಟ್ಟಿ? ಬನ್ನಿ ಟಾಸ್ ಇಲ್ಲಿ ಸರ್. ಮೊದಲ ಪಂದ್ಯಾಟಕ್ಕೆ ನಾವು ನಾಣ್ಯ ಚಿಮ್ಮಿಗಾಗಿ ಪ್ರಕ್ರಿಯೆ ನೀಡುತ್ತಾ ಇದೆ.
ಕಂಬಳದ ಹೋರಿಗಳು ಆದಷ್ಟು ಬೇಗ ತಕ್ಷಣವಾಗಿ ಸಿದ್ಧತೆ ಆಗ್ಬೇಕು, ಶೀಘ್ರದಲ್ಲೇ ಸಿದ್ಧತೆ ಆಗ್ಬೇಕು.
ಆಚೆಗೆ ಈಚೆಗ ನೀವು ಈಚೆ ಬನ್ನಿ ಬಾಬಣ್ಣ ಫ್ರೆಂಡ್ಸ್, ಈಚೆ ಬನ್ನಿ ಬಾಬಣ್ಣ ಫ್ರೆಂಡ್ಸ್, ಈಚೆ ಬರ್ಬೇಕು.
ಇನ್ನೇನು ಕೆಲವೇ ಕ್ಷಣದಲ್ಲಿ ರೋಚಕ ಹಗ್ಗ ಜಗ್ಗಾಟ.
ಬಾಬಣ್ಣ ಫ್ರೆಂಡ್ಸ್ ಹಳೆ ಹಳೆ ಹುಲಿಗಳ ತಂಡವನ್ನು ಸಜ್ಜು ಮಾಡಿಕೊಂಡು ಇನ್ನೊಂದು ಕಡೆ ಎಂಟು ನೋಡಿ, ಎಂಟು ಜನರ ತಂಡ, ಉಳಿದವರು ಯಾರು ಇರ್ಲಿಕ್ಕಿಲ್ಲ. ತೀರ್ಪುಗಾರರ ಬಿಟ್ಟು ತೀರ್ಪುಗಾರರ ಬಿಟ್ಟು ಬೇರೆ ಯಾರು ಇರ್ಲಿಕ್ಕಿಲ್ಲ. ಪ್ರವೀಣ್ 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 ಹಾ ಓಕೆ ಸರಿ, ಓಕೆ ಎಸ್ ಸರ್ ಬನ್ನಿ. ತೀರ್ಪುಗಾರರ ಬಿಟ್ಟು ಬೇರೆ ಯಾರು ಇರ್ಲಿಕ್ಕಿಲ್ಲ, ಉಳಿದವರು ಹೊರಕ್ಕೆ. Yes sir.
ಕೋಟ ಪರಿಸರದ ಬಲಿಷ್ಠ ಎರಡು ತಂಡಗಳು
Ready captain rope tight.
ಹಗ್ಗ ಜಗ್ಗಾಟದ ಹಣಾಹಣಿ
Rope tight, rope tight ಮಾತ್ರ ಹೇಳಿದ್ದು, ರೋಪ್ ಟೈಟ್ ಮಾತ್ರ ಹೇಳಿದ್ದು, ರೋಪ್ ಟೈಟ್ ಹೇಳಿದ್ದು. Rope tight, rope tight, ಕಟ್ಟುದಿಲ್ಲ ಕಟ್ಟುದಿಲ್ಲ.
ಕ್ರೀಡೆ.
Rope tight, rope tight, rope tight, rope tight.
ಆಟಗಾರರು ಕ್ಷಮಿಸಬೇಕು, ಆಟಗಾರರು ಕ್ಷಮಿಸಬೇಕು.
ಇದು ನಿಮ್ಮೂರಿನ ಹಬ್ಬ, ಯಾವುದೇ ರೀತಿಯ ರೋಪ್ ಟೈಟ್ ಮಾಡ್ಕೊಳ್ಳಿ. Rope tight, rope tight, rope tight.
ನಮ್ಮೊಂದಿಗೆ ಒಂದೇ ಪೆಟ್ಟಿಗೆ ಎಳೆದು ಹಾಕಿದ್ದಾರೆ ಒಂದು ಬಲಿಷ್ಠ ತಂಡ ಚೆಂಗಿ ಪಿಂಗಿ ಫ್ರೆಂಡ್ಸ್, ವಿಶಿಷ್ಟವಾದಂತಹ ತಂಡ.
Yes, rope ಬಿಟ್ಕೊಳ್ಳಿ ಅಷ್ಟೇ, ಟೈಟ್ ಮಾಡ್ಲಿಕ್ಕಿಲ್ಲ. ರೋಪ್ ಬಿಟ್ಕೊಳ್ಳಿ ಅಷ್ಟೇ, ರೋಪ್ ಬಿಟ್ಕೊಳ್ಳಿ, ರೋಪ್ ಬಿಟ್ಕೊಳ್ಳಿ, ರೋಪ್ ಬಿಟ್ಕೊಳ್ಳಿ, ರೋಪ್ ಬಿಟ್ಕೊಳ್ಳಿ, ರೋಪ್ ಟೈಟ್ ಮಾಡ್ಕೊಳ್ಳಿ, ರೋಪ್ ಟೈಟ್ ಮಾಡ್ಕೊಳ್ಳಿ, ರೋಪ್ ಟೈಟ್ ಮಾಡ್ಕೊಳ್ಳಿ. Rope tight, rope tight. Yes, come on, ಹೇಳಿರಿ.
ಮತ್ತೆ ಬಲಿಷ್ಠ ತಂಡ ಮೂರರಲ್ಲಿ ಎರಡು ಗೆದ್ದಾಗಿದೆ.
ಕೀರ್ತೀಶ್ ಅವರ ನೇತೃತ್ವದ ತಂಡ ಮುಂದಿನ ಹಂತಕ್ಕೆ ತಲುಪಿಕೊಂಡಿದೆ.
ಕುಮಾರ್ ಸರ್ ಒಂದು ವಿಜ್ಞ ಕುಮಾರ್ ಸರ್ ಒಂದು ವಿಜ್ಞಾಪನೆ.
ಮುಂದಿನ
ಈಗ ಕಂಬಳ ನೆರವೇರಲಿದೆ, ಹಾಗಾಗಿ ನಿಮ್ಮ ಈ ವೇದಿಕೆಯನ್ನ ಅಥವಾ ನಿಮ್ಮ ಪಂದ್ಯಾಟವನ್ನ ಸಭಾಂಗಣದ ಎಡಭಾಗದಲ್ಲಿ ಹಾಕಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಒಂದು ಪ್ರದೇಶದಲ್ಲಿ ಹಗ್ಗ ಜಗ್ಗಾಟ ಆಗ್ತಾ ಇರಲಿ, ಇನ್ನೊಂದು ಕಡೆಯಿಂದ ನಾವು ಕೋಣ ಬಿಡೋಣ. ವೇದಿಕೆಯ ಬಲಭಾಗದಲ್ಲಿರುವಂತಹ ಎಲ್ಲ ನಿಂತಿರುವಂತಹ ಎಲ್ಲರನ್ನ ಎಲ್ಲರಲ್ಲಿ ವಿಜ್ಞಾಪನೆ. ಹೋರಿಗಳು, ಕಂಬಳದ ಹೋರಿಗಳು ಅಲ್ಲಿ ಇಳಿತಾವೆ, ಅಲ್ಲಿಂದ ನಿಮ್ಮ ಸ್ಥಳವನ್ನ ಬದಲಾಯಿಸಿಕೊಳ್ಳಿ, ತೆರವು ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಒಂದೇ ಕ್ಷಣದಲ್ಲಿ ಎಲ್ಲೂ ನಡೆಯಲಿಲ್ಲ, ಮುಂದೆ ನಡೆಯಕೂಡದು. ನಾ ಭೂತೋ ನಾ ಭವಿಷ್ಯತಿ.
ವಿಘ್ನೇಶ್ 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 ಮುಂದಿನ ತಂಡವನ್ನು ಕಳಿಸಿಕೊಡಿ ಬೇಗ.
ಮುಂದಿನ ತಂಡ ಹಗ್ಗ ಜಗ್ಗಾಟದ ತಂಡ.
ಸಂತೋಷ್ ಪೂಜಾರಿ ಎನ್ ಎಫ್ ಎಚ್, ಸಂತೋಷ್ ಪೂಜಾರಿ ತಂಡ ಹಾಗೂ ಎನ್ ಎಫ್ ಎಚ್ ತಂಡ, ಇದು ಎರಡು ತಂಡದ ತಂಡ. ನಿಮ್ಮ ಆಟಗಾರರನ್ನ ಆದಷ್ಟು ಶೀಘ್ರವಾಗಿ ಕೆಸರಿಗೆ ತೆಗೆದಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಸಂತೋಷ್ ಪೂಜಾರಿ ಬೇಗ ಬೇಗ ಬರಬೇಕು, ಇದು ತಾಯಿ ಹೊತ್ತಲ್ಲ.
ಆದಷ್ಟು ಆದಷ್ಟು ಶೀಘ್ರವಾಗಿ ಬರಬೇಕು. ಸಂತೋಷ್ ಪೂಜಾರಿ ಇವರ ತಂಡದ ಆಟಗಾರರು ಹಾಗೂ ಎನ್ ಎಫ್ ಎಚ್ ಬೇಗ ಹೋಗಿ. ಕೇವಲ ಐದು ನಿಮಿಷ ನಿಮಗೆ ಸಮಯಾವಕಾಶ.